ಅಮ್ಮ.
ಯಾರಪ್ಪ?
ಅಮ್ಮ ಅಮ್ಮ ಅಮ್ಮ,
ಹಾ, ಇಷ್ಟಪಡ್ತಿ ಅಂತಂದು ಲಗ್ನ ಮಾಡ್ಕೊಂಡು ಮನೆಗೆ ಕರ್ಕೊಂಡ್ ಬಂದಿ?
ಆಕಿಗೆ ತುಂಬಾ ಇಷ್ಟಪಡ್ತೀನಮ್ಮ ನಾನು. ಅಮ್ಮ ಅಮ್ಮ ಇಲ್ಲಮ್ಮ, ತಪ್ಪಾಯ್ತಮ್ಮ.
ಹಾ ಹಾ ಹಾ, ಬಾಯ್ಲೆ
ಅಮ್ಮ ತಪ್ಪಾಯ್ತಮ್ಮ, ತಪ್ಪಾಯ್ತಮ್ಮ, ಅವ್ವ ತಪ್ಪಾಯ್ತಮ್ಮ,
ಎದ್ದೇಳಪ್ಪ, ಎದ್ದೇಳ.
ತಪ್ಪಾಯ್ತಮ್ಮ, ಕ್ಷಮಿಸಿನಲ್ಲಿ
ನನ್ನ ಕಾಲಿಲ್ಲದ ಅಲ್ಲೆಲ್ಲ.
ತಪ್ಪಾಯ್ತಮ್ಮ.
ಎದ್ದೇಳ ಎದ್ದೇಳ ಮೇಲೆ ಮಾಡ್ಕೊಂಡ್ ಬಂದು ಇಲ್ಲಿ ತಪ್ಪಾತಂತ ಕಾಲ್ ಬೀಳಾಕತ್ತಿ. ಮನ್ಯಾಗ ತಾಯಿ ಅದಾಳ ಅನ್ನೋದು ಮರ್ತಿ ಮರ್ತು ಬಿಟ್ಟಿ, ಮರ್ತು ಬಿಟ್ಟಿ.
ಇಲ್ಲಮ್ಮ, ಇಲ್ಲಮ್ಮ.
ಈಗ ನಡ್ರಿ ಒಳಗ್ ನಡ್ರಿ, ನಡೀರಿ ಒಳಗ್ ಮಕ ಏನ್ ನೋಡ್ತೀರಿ?
ಬಾ ಬಾ ಬಾ.
ಓಯ್ ತಮ್ಮ ಮಗನ, ನನ್ನ ಇಲ್ಲಿ ಯಾರು ಇಳಿಸ್ಬೇಕು? ನಡ್ರಿ.
ಯವ್ವ ಆಶೀರ್ವಾದ ಮಾಡ ಬೇ ಇಬ್ಬರಿಗೆ.
ಎಲ್ಲ ಮುಗಿಸ್ಕೊಂಡ್ ಬಂದಿರಿ, ಮತ್ತೆ ನಿನ್ನ ಆಶೀರ್ವಾದ ಮಾಡೋದ್ ನಿನಗ. ನಾ ಒಬ್ಬಕ್ ಮನ್ಯಾಗ ಅದೇನನ್ನೋದ ವಿಚಾರ ಐತನ ಇಲ್ಲಿ ನಿನಗ? ಆಶೀರ್ವಾದ ಮಾಡ್ಬೇಕಂತ.
ಅವ ಈಕೆಂದ್ರೆ ಭಾಳ ಇಷ್ಟ ಬೇ ನನಗೆ.
ಹೋಗ್ಲಿ ಬಿಡ, ಇಬ್ರು ಒಟ್ಟು ಚಂದಾಗಿರ್ರಿ. ಬಾ ಬಾ ಕುಂದ್ರ ಬಾ. ಏನ್ ನಿನ್ನ ಹೆಸರ?
ಪಾರ್ವತಿ ರೀ.
ಆ,
ಪಾರ್ವತಿ ರೀ.
ಯಾಕೆ ಗಂಟಲ್ದಾಗ ಏನಾದ್ರು ಸಿಕ್ಕಾಕೊಂಡೈತೆ?
ಪಾರ್ವತಿ ರೀ.
ಒಂದಿಟ್ಟು ಮೆತ್ತಗ ಹೇಳ.
ಪಾರ್ವತಿ ಅವ ಪಾರ್ವತಿ
ಈಗ ಹೆಂಗ್ ಚೀರಾತಾಳ ನೋಡಕಿ.
ಅಲ್ಲವ, ಆಕಿನ ಧ್ವನಿನ ಹೆಂಗೆ ಐತವ.
ಅಪ್ಪ ಅವ್ವ,
ಇಲ್ರಿ,
ನೀ ಏನ್ ಮ್ಯಾಲಿಂದ ಉದುರ್ ಬಿದ್ದೇನ?
ತೀರ್ಕೊಂಡಾರ್ರಿ.
ತೀರ್ಕೊಂಡಾರ? ಹಂಗಂದ್ರ ನೀ ಇಷ್ಟ ದಿನ ಎಲ್ಲಿದ್ದಿ?
ಹಾಸ್ಟೆಲ್ನಾಗ ಇರ್ತಿದ್ಲವ, ಹಾಸ್ಟೆಲ್ನಾಗ ಇರ್ತಿಲ್ಲ, ಹಾಸ್ಟೆಲ್ನಾಗ ಹಾಸ್ಟೆಲ್
ನಾ
ಅಡ್ಗೆ ಅದು ಎಲ್ಲ ಮಾಡಕ್ ಬರ್ತೈತಿಲ್ವಾ?
ಮಾಡಕ್ಕೆ ಬರಂಗಿಲ್ರಿ.
ತಿನ್ನಾಕ
ತಿಂತೀನಿ ರೀ.
ಅಡ್ಗೆ ಮಾಡಕ್ ಬರಲ್ಲ ಅಂತಕಿಗೆ.
ಕಲ್ಸವ ನೀನೇ ಕಲಿಸ್ತಾಳ.
ಆ,
ನಾಷ್ಟ ಮಾಡ್ತಾಳ, ನಾಷ್ಟ ಹೋಗು, ನಾಷ್ಟ ಮಾಡ್ಕೊಂಬೋಗು, ಹೋಗು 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 ಹೋಗು.
ಅಡ್ಗೆ ಮಾಡಕ್ ಬರಲ್ಲ ಅಂತಕಿಗೆ. ಹಾ, ಇಬ್ರಿಗೆ ನಾನ ಮಾಡಿ ಹಾಕ್ಲಾ ಇಲ್ಲಿ ಮನ್ಯಾಗ? ಎದಕ್ಕರ ಜೋಡಾಗಿರಪ್ಪ, ನಿನ್ನ ಸಂಬಂಧ ಸಾಕಾಗೈತಿ. ನಾನು ನಿನ್ನ ಹಡ್ದೇನಲ್ಲ, ಹಡದ ತಪ್ಪಿಗೆ ಅನುಭವಿಸ್ಬೇಕಾಗಿದ್ ನನ್ನ.
ಅತಿ ಬೆಂಕಿ ಪಟ್ನಲ್ಲ ಐತ್ರಿ.
ಹಾ, ಬೆಂಕಿ ಹಚ್ಚಾಕ ಶುರು ಆತದಕ್ಕಿದೆ. ಯವ್ವ, ಏನ್ ಚೆಲ್ಲಿಲ್ಲನ ನೋಡ್ ನೋಡ್ ಹೋಗ. ನೋಡಲ್ಲ, ಎಲ್ಲಿ ಸಿಕ್ಳಕಿ ನಿನಗ?
ಫೋಟೋ ಸ್ಟುಡಿಯೋಗೆ ಬರ್ತಿದ್ಲು ಫೋಟೋ ಹೊಡ್ಕೊಳಕ.
ಫೋಟೋ ಹೊಡೆದ ಹೊಡೆದ ಆಕಿನ್ನ ಸೆಟಪ್ ಮಾಡ್ಕೊಂಡ್ಬಿಟ್ಟೆ.
ಇದೇನ್ ಮಾಡ್ಕೊಂಡ್ ಬಂದಾಳ ಯಪ್ಪ ಈಕಿ?
ತಗೋರಿ
ತೋ ಬ್ರೆಡ್ ಜಾಮ್ ಅಮ್ಮ, ಬ್ರೆಡ್ ಜಾಮ್.
ಯಪ್ಪ ನಾವಲ್ಲಪ್ಪ ಯಪ್ಪ, ನನಗಿಂಥವೆಲ್ಲ ಆಗಿ ಬರಲ್ಲ. ನಾನು ರೊಟ್ಟಿ ಖಾರ ತಿಂದು ಬೆಳ್ದಕ್ಕಿ.
ಬಿಸ್ಕೆಟ್ ಡೀಪ್ ಫ್ರೈ ರೀ.
ಹೌದಾ?
ಏ ಏನೇನು ತಿಂತಾವೋ ಏನೇನಿಲ್ಲ.
ಯಾವ ಫ್ರೈ ಇದು?
ಬಿಸ್ಕೆಟ್ ಡೀಪ್ ಫ್ರೈ ರೀ.
ಹ್ಞೂ ಹ್ಞೂ
ಅಯ್ಯವ್ವ ಏನ್ ನಾಷ್ಟ ಮಾಡ್ಯಾಳು ಯಪ್ಪ.
ಇದು ಇದು ಬ್ರೆಡ್ ಜಾಮ್ ತಿನ್ ಬೇ.
ಒಲ್ಲೆಪ್ಪ ಯಪ್ಪ, ನಾ ಯಾವ ಬ್ರೆಡ್ ಜಾಮು ಒಲ್ಲೆ ಏನು ಒಲ್ಲೆ, ತಿನ್ಕೋರ್ ನೀವ. ಅಯ್ಯವ್ವ ನನಗೆ ರೊಟ್ಟಿ ಬಡ್ದಾಕ ಅಂದ್ರ ತಿಂತೀನ.
ಯವ್ವ ನಾ ಸ್ಟುಡಿಯೋಗೆ ಹೋಗಿ ಬರ್ತೀನಿ.
ಸ್ಟುಡಿಯೋಕ್ಕೆ ಹೋಗ್ಬರ್ತೀಯ ಬಾ.
ಹಾಂ, ಈಗ ಸ್ವಲ್ಪ ರೊಟ್ಟಿ ಮಾಡಿ ಕಳಿಸ್ಕೊಡಬೇ, ನಾವು ಬರ್ತೀನಿ. ಹಾಂ,
ರೀ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿಟ್ಟಿನಿ.
ಏನಿದು?
ಅದೇ ಉಳಿತಲ್ಲ ಬಿಸ್ಕೆಟ್ ಫ್ರೈ.
ನಾ ಒಳ್ಳೆ ಬಂದು ಇಲ್ಲೇ ತಿಂತೀನಿ ನಾಳೆ, ಇಲ್ಲೇ ಇಡು.
ಹಾಂ ತಿಂದ್ರೆ ನನ್ನ ಮೇಲೆ ಪ್ರೀತಿ ಇದ್ರೆ ತಿಂತೀರಿ ನೀವು.
ಒಳ್ಳೆ ಬಂದು ತಿಂತೀನಿ ಇಡು, ಹೋಂಬರ. ಹಾಂ.
ಪಾರ್ವತಿ ಬಾ ಇಲ್ಲಿ ಬಡ ಬಡ.
ಏನ್ರಿ ಅತ್ತಿ?
ನೋಡಿಲ್ಲ ಹಿಂಗ್ ಕಲಸ್ಕೋಬೇಕು.
ಈಗ ನೀವು ಮಾಡ್ರಿ ಅತ್ತಿ, ಸಂಜೆಗೆ ನಾ ಮಾಡ್ತೀನಿ. ನಾನು ಹೊಸ ಬಟ್ಟೆ ಎಲ್ಲ ಹೊಲ್ಸಕ್ಕವು.
ಅಂದ್ರ ಬಟ್ಟೆ ಹಾಕೊಂಡಂದ್ರ ನಮ್ಗೇನು ಕೂಳ ಮಾಡಿ ಹಾಕೊಳ್ಳಲ್ಲ.
ಹಂಗಲ್ರಿ, ಹೊಸ ಹೋದವಲ್ಲ ಅದ್ರ ಸಂಬಂಧ.
ಹೊಸ ಹಾಕೊಂಡ್ರ ಹೊಟ್ಟಿಗೆ ಏನ್ ತಿನ್ನನ?
ಆತ್ ಕಲಸ್ರಿ, ಮಾಡ್ಕೊಡ್ತೀನಿ.
ರೊಟ್ಟಿ ಮಾಡೋದು ಕಲ್ಸಾಕತ್ರ ಹೊಸ ಬಟ್ಟೆ ಹಾಕೊಂಡಳ ಅಂತಿಕ್ಕಿ. ನೋಡಿಲ್ಲ ಹಿಂಗ್ ಕಲಸ್ಬೇಕು ಹಿಂಗದ. ನೋಡ್ಕೋ ಕಲ್ಕೋ.
ಹಾಂ ರೀ ಅತ್ತಿ.
ನಾ ಇಲ್ಲ ಟೈಮ್ನಾಗ ನನ್ನ ಮಗಗ್ ಮಾಡಿ ಹಾಕ್ಬೇಕಲ್ಲ.
ಇದು ಮೈದಾ ಹಿಟ್ಟೇನ್ರಿ ಅತ್ತಿ?
ಮೈದಾ ಹಿಟ್ಟಲ್ಲ ಯವ್ವ, ಜೋಳದ ಹಿಟ್ಟು. ಯಾವ ಸೀಮ್ಯಾಗ ಹುಟ್ಟಿಯೋ ಬೆಳೆದಿಯೋ.
ಅದೇ ಅದೇ ಕರ್ಕರಾಗಿರ್ತಾವಲ್ರಿ ಜೋಳ.
ಹ್ಞೂ ಕರ್ಗಲ್ಲ ಕೆಂಪಗಿರ್ತಾವಲ್ಲ ಅವು. ನೋಡಿಲ್ಲಿ ಹಿಂಗಿರುತ್ತಲ್ಲ, ಹಿಂಗೆ ಚರ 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 ನಾದಿದ್ರ ರೊಟ್ಟಿ ಮಸ್ತ್ ಅಕ್ಕವ.
ಹಾಂ ರೀ. ಹಾಂ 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 ರೀ ಅತ್ತಿ.
ನೋಡಿಲ್ಲಿ ಹಿಂಗೆ ರೌಂಡಾಗಿ ಮಾಡ್ಕೊಂಡು ಹಿಂಗೆ ಬಡಿಬೇಕ.
ತಿಳಿತಾ?
ಒಂದು ನಿಮಿಷ ತಡೀರಿ ಅತ್ತೆ, ಕೈ ನೋಸ್ಕೋಬ್ಯಾಡ್ರಿ. ಇದ್ರಾಗ ಹಿಂಗೆ ಹಿಂಗೆ ಮಾಡ್ರಿ
ಯವ್ವ ನನಗೆ ಹಂಗೆಲ್ಲ ಮಾಡಕ್ ಬರೋದಿಲ್ಲ, ಸುಮ್ ಬಡಿಬೇಕಿಲ್ಲಿ.
ಅತ್ತಿರಿ.
ಅವ ಎದಕ್ಕ?
ನಾವೊಂದು ಟೇಬಲ್ ತರ್ತೇನೆ ರೀ ನಿಂದ್ರಕ್.
ನಾ ಗಿಡ್ಡದನಿ, ನಾ ಇಟ್ಕೊಂಡು ನಿಂತೀನಿ. ಏ ಆಡ್ಕೊಳಕತ್ತೀನಿ ನಾ ಗಿಡ್ಡದೀನಿ ಅಂತ ಹೇಳಿ. ನೋಡಿಲ್ಲ ಹಿಂಗೆ ಬಡಿಬೇಕ, ಸ್ವಲ್ಪ ಕೈಗೆ ಹಿಂಗೆ ಹಿಟ್ಟು ಹಚ್ಕೋಬೇಕ.
ಹಾಂ ಹಾಂ ಹಾಂ
ಹಿಟ್ಟು ಹಚ್ಕೊಂಡು ಏ ನನಗಲ್ಲ ತಾಯಿ ಹಿಟ್ಟು ರೊಟ್ಟಿ
ಮುಂದೇನು ಮಾಡೋದ್ರಿ?
ಇದನ್ನ ತಗೊಂಡು ನನ್ನ ತಲೆ ಮೇಲೆ ಹಾಕು. ತಲೆ ಮೇಲೆ ಹಾಕಿದ್ಲಲ್ಲೋ ಯಪ್ಪ, ಸುದ್ದ ಬಾಳೆ. ತಲೆ ಮೇಲೆ ಹಾಕ್ತಿಲ್ಲ ತಾಯಿ, ಹಂಚಿಟ್ಟು ಬೇವಸ್ಬೇಕ. ಹಿಂಗ್ ತಗೊಂಡು ಹಂಚ್ ಮೇಲೆ ಹಾಕ್ಬೇಕ. ಮತ್ ಕೈ ಸುಟ್ಕೊಂಡು ಹಾಕಕ್ ಹೋಗಿ.
ನಿಮ್ಮ
ಇಷ್ಟೇ ನೋಡು, ಮಗ ಬರ್ತಾನ ರೊಟ್ಟಿ ಮಾಡ.
ಹ್ಞೂ ಹಾಂ ರೀ ಹಾಂ ರೀ.
ಅಷ್ಟು ಹಿಟ್ಟೈತಿ.
ಏನ್ ಮಾಡತ್ತಿ ಗೌರವಕ್ಕ?
ಅರ್ಬಿ ಮಡ್ಚ್ಕೊಂಡ್ ಕುಂತೆ ನೋಡವ.
ಹೌದಾ, ಚಾದ ಕುಡ್ದಿ?
ಚಾ ಆಗೈತವ ನಿಂದ?
ನಮ್ದು ಆಗೇತ್ ನೋಡು.
ಏನ್ ಭಾಳ ದಿನಕ್ಕೆ ಬಂದಿ ಅಲ್ಲಿ ಸೈಡ್ ಅದೇ ಅಲ್ಲ?
ಅಯ್ಯ ಗೌರಮ್ಮಕ್ಕ, ಏನೋ ಸುದ್ದಿ ಬತ್ಲ, ನಿನ್ ಮಗ ಏನೋ ಮಾಡ್ಯಾನತ್ಲ?
ನಿನಗೆ ಹೆಂಗ್ ಗೊತ್ತಾತ ಯವ್ವ?
ಹಂಗ ವಾಸನಿ ಬತ್ ನನಗ.
ಯವ್ವ ನಿನ್ನ ಮೂಗ ಮೂಗನ ಏನದು? ಲವ್ ಮಾಡ್ಯಾನ, ಮದುವೆ ಆಗಿ ಬಂದಾನವ.
ಅಯ್ಯ
ಏನ್ ಮಾಡದವ, ಹಣೆ ಬರ ಅಷ್ಟೈತಿ. ಇಷ್ಟಪಟ್ಟನ ಮದುವೆ ಆಗ್ಯಾನ, ಏನ್ ಆತ್ ಬಿಡು.
ಅಯ್ಯ, ಊರಾನ್ ಮಂದಿ ಏನೇನ್ರ ಮಾತಾಡತೈತೆವ, ಲವ್ ಮಾಡ್ಯಾನಂದ್ರ ಕರ್ಕೊಂಡ್ ಬಂದ ಬಿಡುದು ಏನು ಮನಿಗೆ?
ಹ್ಞೂ ಮತ್ತ ಅವ ಕರ್ಕೊಂಡ ಬಂದ್ಬಿಟ್ಟಾನ, ಏನ್ ಮಾಡದವ?
ಅಯ್ಯ, ಮನ್ಯಾಗ ತಾಯಿ ಇದ್ದಾಳು, ಒಂದ್ ಮಾತು ಕೇಳೇ ಇಲ್ಲ ನಾವು.
ಏ ಇರುವಲ್ದಕ್ ಬಿಡು, ಒಂದ ಮಗ ಐತಿ, ಚಂದಾಗಿ ಇದ್ ಬಾಳೆ ಮಾಡ್ಕೊಂಡು ಹೋದ್ರ ಸಾಕು. ಮಂದಿ ಏನಂತಾರ ಗೊತ್ತನ ಅಕ್ಕ? ಎಂತಕಿ ಹೊಟ್ಯಾಗ ಎಂತ ಮಗ ಹುಟ್ಟ್ಯಾನ ನೋಡು ಅಂತಾರ ನನಗ.
ಆದ್ರೂ ನಿನ್ ಮಗ ನಿನಗೊಂದ್ ಮಾತು ಹೇಳ್ಬೇಕಾಗಿತ್ ಬಿಡ್ವಾ. ಛೀ ಛೀ, ಇದೇನ್ ಸರಿ ಅಲ್ಲ. ನನ್ನ ಮಗ ಏನ್ರ ಮಾಡ್ದೈತಿಕೋ ಕಡದ್ ಹೆಡ್ಗಿನ ತುಂಬ್ತಿದ್ದೇನ.
ಏನ್ ಮಾಡೋದ್ ಬಿಡವ, ನಮಗಿಲ್ಲ ಅಂದ್ರೆ ಯಾರ ಕೊಡ್ತಾರ? ನೀನ ಫ್ರಿಜ್ನಾಗ ಇಟ್ಟಿದ್ ಕೊತ್ತಂಬರಿ ಕೊಡಾಕ ಹಿಂದ ಮುಂದ ನೋಡ್ತಿ. ಅಂತದ್ರಾಗ ನನ್ನ ಮಗನ ಬಗ್ಗೆ ಮಾತಾಡೋರ್ ನೂರ್ ಮಾತಾಡ್ತಾರ, ತಲೆ ಕೆಡ್ಸ್ಕೊಳಂಗಿಲ್ಲ. ಅದೆಲ್ಲ ಇರುವಲ್ದಕ್ಕವ. ಬಾ ಒಂದ್ ಕಪ್ ಚಾ ಕುಡಿದ್ ಬರುವಂತಿ.
ಬ್ಯಾಡವ ಚಾ ಏನ, ಮುಂಜಾನೆ ವಾಕಿಂಗ್ ಮಾಡಕ್ ಬೆಟ್ಟಾಗೋಣ ಅಲ್ಲೇ.
ವಾಕಿಂಗ್ ಮಾಡುವಾಗ ಬೆಟ್ಟಾಗನ ಆಯ್ತು. ಅಯ್ಯಪ್ಪ, ರೊಟ್ಟಿ ಮಾಡ್ತಾಳಂತಂದ್ ಬಿಟ್ಟು ಬಂದ್ರೆ ಹಿಂಗೆ ಮಾಡ್ಯಾಳ. ಹ್ಞೂ ನಮ್ಮ ನಾಯಿಗೂ ಚಲೋ ರೊಟ್ಟಿ ಹಾಕ್ತೀವಿ ನಾವು, ನಮ್ಮ ನಾಯಿನೂ ತಿನ್ನಲ್ಲ ಇಂಥ ರೊಟ್ಟಿ.
ಮತ್ತು ನೀವು ತಿನ್ರಿ ಅತ್ತರ ಅದನ್ನು.
ನನ್ನ ನಾಯಿ ಮಾಡೇನ?
ನಾ ತಿತ್ತೀನಿ ನಾಳೆ, ನಾ ತಿತ್ತೀನಿ.
ಯಪ್ಪ ತಿನ್ಬೇಡಪ್ಪ ಯಪ್ಪ, ಇದು ಹಸಿ ಬಿಸಿ ಬೆಂದಿರ್ತೈತಿ, ಕುಪ್ಪತ್ತಾಗಿ ಸತ್ ಗಿತ್ತು.
ಅವ್ರು ತಿಂತಾರದ್ ಬಿಡ್ರಿ.
ಅತ್ತರ ಬಿರಿಯಾನಿ.
ಯಪ್ಪ, ಎಲ್ಲ ಬಿಚ್ಕೊಟ್ಟೆ ನಾನು ನಿಮ್ಗ, ಬಿಚ್ಕೊಟ್ಟೆ ನಾನು ನಿಮ್ಗ.
ಉಮ್ಮ ಗೋಲ್ಡ್ ಐತ್ರಿ ಅಣ್ಣ.
ಯಪ್ಪ, ಎಲ್ಲ ಬಿಚ್ಕೊಟ್ಟೆ ನಮ್ಮ ಹತ್ರ ಇರವ. ತಗೋರಪ್ಪ, ನನ್ನ ಹತ್ರ ಇಷ್ಟ ಇರೋದು.
ಇಟ್ಟದೇನ ಕ್ಯಾಶ್ ಗೀಶು?
ಏನಿಲ್ರಿ ನಮ್ಮ ಮನ್ಯಾಗ. ಹಾಳಾಗ್ ಹೋಗ್ರಿ.
ಅಣ್ಣ.
ಇಷ್ಟೇ ಸಿಕ್ತು, ಇಷ್ಟು.
ಇಟ್ಟು ದೊಡ್ಡ ಮನಿ ಕಟ್ಟಿರಿ, ಒಂದು ನಕ್ಲೆಸ್ ಹಿಡ್ದಾಗಿಲ್ಲ ನಿಮ್ಮ ಮಾರಿಗೆ.
ಎಲ್ಲ ಕೊಟ್ಟೇವ್ರಿ, ಏನಿಲ್ಲ ಮಾತ್ರ.
ಎಲ್ಲ ತಗೊಂಡ್ರಿ.
ಯಪ್ಪ, ಇಲ್ಲಪ್ಪ, ಪಾಸಿದ್ವು.
ಏ, ಪಾಸಿದ ತಗೊಂಡ್ ಬಿಡು, ತಗೊಂಡು.
ಏನ್ಲಿ ಬಿರಿಯಾನಿ ಸ್ಮೆಲ್ ಬರತ್ತದ?
ಹೌದ್ರಿ ಬಾಸ್, ಬಿರಿಯಾನಿ.
ಅಟ್ಯಾಕ್ ಮಾಡಿ ಪಟ್ಟಿ ಹೊಟ್ಟಿಸ್ತದ ನನಗ.
ಯಾವ್ದು, ಮಟನ್ ಚಿಕನ್?
ಯಾವ್ದು ಬಿಡಿಯವ?
ಕೋಳಿ ಕೋಳಿ ಬಿರಿಯಾನಿ ಅಣ್ಣ.
ಕೋಳಿ ಅಂತ ಹೇಳ ಮತ್ತೆ. ಅಕ್ಕ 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 ಅಕ್ಕ.
ಬಾಸ್, ಬಿರಿಯಾನಿ ಲೆಗ್ ಪೀಸ್.
ಎಲ್ಲಿ ತುಂಬ?
ಬಿರಿಯಾನಿ.
ಸುಮ್ಮುದ್ರ ಅಣ್ಣ, ಬಿರಿಯಾನಿ ತಿಂದ ಮುಂದೆ ಬಿಟ್ಬಿಡ್ರಿ ಅಣ್ಣ.
ಸುಮ್ ಕುದುರ್ತೇನಿಲ್ಲ ಪಟ್ನ್ಯಾಕ.
ನನಗಿರ್ಲಿಲ್ಲ.
ನಾನು ಲೆಗ್ ಪೀಸ್ ಬೇಕು.
ಬಿರಿಯಾನಿ ಎರಡು ತಿನ್ನತ್ತ ನನಗೆ ಕೋಳಿ ಬಿರಿಯಾನಿ. ಅಣ್ಣ, ನಮ್ಮತ್ತೆ ಸ್ವಲ್ಪ ಕೊಡೋಣ.
ಏಯ್.
ಕೋಳಿ.
ನಮಗೆ ಸಾಲದಿಲ್ಲ.
ನೀವಾದ್ರೂ ಜರ ಟೇಸ್ಟ್.
ಯವ್ವ, ನಮ್ಮನ್ನಷ್ಟು ಬಿಟ್ರೆ ಸಾಕು ಬಿಡು, ತಿಂದು ಹೋಗ್ಲವ್ರು.
ಆ?
ಏನು ಯಾಕೆ ಮಾಡಿದೆ ಅಡ್ಗಿಗೆ?
ಏನಿಲ್ರಿ, ಯೂಟ್ಯೂಬ್ ನೋಡಿ ಚಿಕನ್ ಬಿರಿಯಾನಿ ಮಾಡಿದ್ದೆ.
ಫಸ್ಟ್ ಟೈಮ್ ನೀವು ಮಾಡೋದು?
ಹ್ಞೂ, ಫಸ್ಟ್ ಟೈಮ್ ರೀ.
ಯಪ್ಪ, ಇದನ್ನ ಏನ್ರ ತಿಂದಿದ್ವಿ ಅಂದ್ರೆ ಇವ್ರಿಗೆ ಬಂದಿದ್ದ ಗತಿನ ನಮಗೂ ಬರ್ತಿತ್ತು ನೋಡು.
ಫಸ್ಟ್ ಟೈಮ್ ಮಾಡಿ ಅಂತ ಬೇ.
ಸುದ್ದಕ್ಕಿತ್ತು ನಮ್ಮ ಬಾಳೆ.
Thank you, thank you, thank you. ಕಳ್ರಿಂದ ಉಳಿಸಿಲ್ಲ ಬೇ, thank you.
ಅವ್ರು ಬಂದು ಪಾರ್ ಮಾಡಿದ್ರು ನಮ್ಮನ್ನ. ಯಪ್ಪ, ನಾ ಬಂಗಾರ ತಕ್ಕೋತೀನಿ ತಡಿ.
ಪೊಲೀಸರು ಫೋನ್ ಮಾಡ್ತೀನಿ.
ಫೋನ್ ಪೊಲೀಸರಿಗೆ ಫೋನ್ ಮಾಡ್ತೀನಿ. ಫೋನ್ ಎಲ್ಲಿ ನಾನು? ರೈಲ್ವೆ ಸ್ಟೇಷನ್ ಏನ್ರಿ?
ಏ ಪೊಲೀಸ್ ಸ್ಟೇಷನ್ಗೆ ಮಾಡ.
Police station urgent ಬರ್ತಾರೆ. ಹಲೋ, ಪೊಲೀಸ್ ಸ್ಟೇಷನ್ ಏನ್ರಿ ಸರ್? ನಮ್ಮ ಮನೆಗೆ ಕಳ್ಳರು ಬಂದ್ರೆ ಬರ್ರಿ ಸರ್. ಮೂರು ಮಂದಿ. ನಾನು ಹೆಂಡ್ತಿ ಮಾಡಿದ ಬಿರಿಯಾನಿ ಮಾಡ್ತೀನಿ ಸತ್ತರಿ. ಬರ್ರಿ ಜಲ್ದಿ ಬರ್ರಿ. ನಮ್ಮ ಪಾಲಿನ ದೇವತೆ ಬೇಕಿ, ನಮ್ಮ ಪಾಲಿನ ದೇವತೆ.
ಯವ್ವ ಪುಣ್ಯ ಮಾಡಿವ ಯವ್ವ ನೀನು, ನಿನ್ನಂತ ಸಸಿ ಪಡ್ಯಾಕ ನಾವು ಪುಣ್ಯ ಮಾಡೇವಿ. ನೀ ಇಲ್ಲಂದ್ರೆ ಇವತ್ತು ನಮ್ಮ ಜೀವನನ ಹೊಕ್ಕಿತ್ತ.
ಹ್ಞೂ, ಜೀವನ ಉಳಿಸಿದ್ಲು.
ಅತ್ತೆ ನೀವು ಜರ ತಿನ್ ಟೇಸ್ಟ್ ಹೆಂಗೈತೆ ಹೇಳ್ರಿ.
ಅಂದ್ರೆ ನನ್ನ ಮ್ಯಾಲೆ ಕಳಿಸ್ಬೇಕಂತ ಮಾಡಿನ ಯವ್ವ ನಾನು.
ಏ ಇಲ್ರಿ.
ಅಳ್ಬೇಡ, ಯಾಕೆ ಅಳಕತ್ತೀವ?
ಅತ್ತಿ ಬಿರಿಯಾನಿ ತಿಂದಿರಲ್ರಿ ಇವ್ರ, ಹೆಂಗೈತಂತ ಹೇಳೇ ಇಲ್ಲ. ಅಣ್ಣ ಎದ್ದೇಳಿ ಹೆಂಗೈತಂತ ಹೇಳ.
Super super.
ಬಾಳ ಒಳ್ಳೆಯಾಕಿ, ಬಾಳ ಒಳ್ಳೆಯಾಕಿ, ನನ್ನ ಸಸಿ ನನ್ನ ಜೀವ ಉಳಿಸ್ದಾಕಿ.
ಅಪ್ಪ ಮಗನ,
ಏನವೇ?
ಮೀನಾ ತಿಂದು ಭಾಳ ದಿನ ಆತು, ಎರಡು ಕೆ ಜಿ ಮೀನಾ ತಂಬೋಗು.
ಸರಿ ನಾನು ಮಾಡ್ತೀನಿ ರೀ ಮೀನಾ.
ಯವ್ವ ಬೇಡ, ನೀ ಮಾಡೋದು ಬೇಡ.
ಅತ್ತಿ ಅತ್ತಿ ಮೀನು ನಾ ಮಾಡ್ತೀನಿ ರೀ, ಹೇಳ್ರಿ ರೀ.
ನನ್ನ ಇನ್ನೂ ಬದುಕುಳಿಯೋದು ಭಾಳ ಆಸೆ ಐತಿ, ನೀ ಮಾಡೋದು ಬೇಡ, ನಾ ಮಾಡ್ತೀನಿ, ನೀ ತೊಳೆದು ಕೊಡು.
ನಾ ಮಾಡ್ತಿದ್ನಲ್ರಿ. ಬೇಡ.
ನಾ ತೊಳಿ.
ಪಾಪ ನೀರು ಕುಡ್ದಿತ್ತಿಲ್ಲ ಇದು ಸತ್ತಾಗ. ಅತ್ತಿರಿ ಬರ್ರಿ, ಮೀನಾ ತೊಳ್ದು ರೆಡಿ ಮಾಡಿಟ್ಟಿನಿ ಬರ್ರಿ, ಕರಿ ಬರ್ರಿ.
ಯಾವ?
ಹಾಂ ರೀ ತೊಳ್ದಿನಿ, ಸ್ವಚ್ಛ ಮಾಡಿಟ್ಟಿನಿ.
ಹಾಂ ಸರಿ, ಇಲ್ಲಿ ಈ ಕಡೆ ಬಾ. ಸ್ವಚ್ಛಾಗಿ ತೊಳೆದಿಲ್ಲ?
ಸ್ವಚ್ಛಾಗ ತೊಳ್ದಿನಿ ನೋಡ್ರಿ, ಹೆಂಗೆ ಲಕ ಲಕ ಹೊಳೆ ಆತಾವ.
ಕರಿತೀನಿ ಸರಿ.
ಅತ್ತೆ ಬರ್ರಿ, ನಾ ಕರಿತೇನೆ ಬರ್ರಿ.
ಬ್ಯಾಡ ಸರಿ ಅವ್ವ, ಮತ್ತೇನ್ರ ಮಾಡ್ಗಡಿ.
ಅತ್ತೆ ನಿಮ್ಮಂಗೈತೆ ನೋಡ್ರಿ ಮೀನಾ ಅದು.
ಯಾಕ ನಿನ್ನಂಗಿಲ್ಲನ? ಹಾರಾಡಕ್ ಹೋಗ್ಬೇಡ. ಯವ್ವ ಎಷ್ಟ್ ಕೆಮ್ತಿ, ನಡಿ ಹೊರಗ, ಹೊರಗ್ ನಡಿ.
ಏನು ಇಟ್ಟು ಘಾಟೆ ಬಸ್ ಏನು ಮೀನ ಉರಿ ಹತ್ರಿ. ನಾ ಹೊಟ್ಟೆ ಜೀವನದಾಗ ನಿಮ್ಮಂಥ ಮೀನಾ ತಿಂದಿಲ್ರಿ.
ನೀ ತಿನ್ನಲ್ಲ?
ನಾ ಡಯಟ್ನಾಗ ಇದೀನಿ, ಸಂಜೆಗೆ ತಿಂತೀನಿ.
ನೀನ ಹಾಕೊಂಬರವ.
ಆ
ಡಯಟ್ನಾಗ ಅದೀನಿ, ಸಂಜೆಗೆ ತಿಂತೀನಿ ರೀ.
ನೀ ಕರ್ದಿಲ್ಲ ಪಿಶ?
ಹ್ಞೂನಪ್ಪ, ನಾನ ಕರ್ದೀನಿ, ತಿನ್ನ.
ಅದೇನು?
ಹಾ, ಜಗತ್ನ ಯಾರು ಮಾಡಕಲ್ಲ ನಿನಗ.
ಹಾಪ.
ಮಸ್ತಾಗಿದಾವ.
ಅತ್ತೆ, ನೀವು ಇನ್ನೊಂದು ಮೀನು ತಿನ್ನಬೇಕಿತ್ರಿ.
ಸಾಕು, ಹೊಟ್ಟೆ ತುಂಬ್ತ. ಮತ್ ರಾತ್ರಿ ನೋಡೋಣ. ನನ್ನ ಕೈ ತುತ್ತು ತಿಂದು ಬೆಳೆದ ಮಕ್ಳು ಹೆಂಗದಾವ ಗೊತ್ತನ?
ಮತ್ ನೀವೇ ಬೆಳ್ದಿಲ್ಲಲ್ರಿ.
ಆ ದೇವ್ರ ಸೃಷ್ಟಿ.
ಯವ್ವ,
ಹಾಪ, ಏನತ್ತ?
ಯಾಕ ಸಂಡಸ್ ಬಂದಂಗ ಆಗತ್ತ ಬೇ.
ಹೋಗ್ ಬಾ ಅಲ್ಲಿ ಪೈಖಾನಿಗೆ.
ಬೆಳಗ್ಗೆ ಹೋಗಿಲ್ಲೇನ? ಯಾಕ್ರಿ ಅತ್ತಿ?
ಸೊಸಿ, ನನಗೂ ಯಾಕೋ ಹೊಟ್ಟೆ ಒಳಗ ಗುಳು ಗುಳು ಮಾಡಕತ್ತೈತಿ ಅವ್ವ.
ಅರೆ
ಮಗನ, ಜಲ್ದಿ ಬಾ, ಜಲ್ದಿ, ಅರ್ಜೆಂಟ್ ಬಂದ, ಜಲ್ದಿ ಬಾರಪ್ಪ.
ಯವ್ವ ಈಗ ಬಂದಿಲ್ಲ ಯವ್ವ.
ಆತನ ಬಾ.
ನೀರ್ ಹಾಕಿಲ್ಲವನ?
ಇಪ್ಪ, ನಾ ಹಾಕ್ತೇನೆ, ಹೋಗತ್ತಾಗ. ಜಲ್ದಿ ಬಾ, ನಡಿ ಜಲ್ದಿ. ಯಪ್ಪ, ನಾ ಹೋಗ್ತೀನಿ ಸರಿ. ನಾ ಹೋಗ್ತೀನಿ, ನಾ ಹೋಗ್ತೀನಿ ಸರಿ.
ರೀ ರೀ ಅತ್ತಿ ರೀ,
ಯವ್ವ,
ಬಾತ್ರೂಮ್ ನೀರ್ ಹಾಕಿದಿಲ್ರಿ, ಇಷ್ಟು ವಾಸನೆ ಬರತ್ತದ.
ಯವ್ವ, ಹಾಕೇನ್ ನೋಡವ್ವ, ಮೀನ್ದಾಗ ಏನ್ರ ಹಲ್ಲಿಗಿಲ್ಲಿ ಬಿದ್ಗಿದ್ದಿತ್ತಾನವ.
ಏ ಇಲ್ರಿ, ಭಾಳ ಸ್ಮೆಲ್ ಬರತ್ತದಲ್ಲ, ಅದಕ್ಕೆ ಸಾಬೂನ್ ಪುಡಿ ಹಾಕಿ ಸ್ವಚ್ಛ ತೊಳ್ದಿಟ್ಟಿನ.
ಯಪ್ಪ, ನಾ ಊರಿಗೆ ಹೋಗಿ ಬರ್ತೇನೆ.
ಜಲ್ದಿ ಬಾಬೆ, ಅಲ್ಲಿ ಇರ್ಬೇಡ, ಏನ್ ಹೇಳ್ತಿನ.
ಎರಡ್ ದಿನ ಅಷ್ಟೇ ಆರಾಮಿಲ್ಲ ಅಂತ ನೋಡ್ಕೊಂಡ್ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಅತ್ತೆ ಲಘು ಬರ್ರಿ, ಮಟನ್ ಬಿರಿಯಾನಿ ಕಲಿತೇನೆ ನಾ.
ಜಗಳ ಅದು ಮಾಡಕ್ ಹೋಗ್ಬೇಡ್ರಿ, ಒಂದೊಂದ್ ತಿಂದಿರ್ರಿ.
ಹಾಂ ರೀ. ರೀ ಬರಲ್ಲ, ಊಟ ಮಾಡು.
ತೊಂಬ ತೊಂಬ. ಯಾವ ಪಲ್ಯ ಮಾಡಿ ಇವತ್ತು?
ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ.
ಹಾ ಏನಿದು?
ಬೆಂಡೆಕಾಯಿ ಪಲ್ಯ. ನನಗೆ ಯಾಕೆ ಹೊಡಿತೀರಿ?
ಹೆಂಗೆ ಮಾಡೋದು ಬೆಂಡೆಕಾಯಿ ಪಲ್ಯ ಅದು?
ಹೆಂಗ್ ಮಾಡ್ತಾರೆ?
ಹೆಂಗೆ ಮಾಡೋದು ಅದು?
ಹೊಡಿತೀರಿ ಅಮ್ಮ, ಎದು ಕುಡಿಯತ್ತೀರಿ ನನಗ?
ಹೆಂಗದು ಹೆಂಗದು ಹೆಂಗೆ ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡೋದು ಅದು ಪಲ್ಯ?
ಇನ್ನಂಗ್ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ?
ಹ್ಞೂ ಹ್ಞೂ ಹ್ಞೂ
ಅವ್ವ, ಅವ್ವ, ಅವ್ವ.
ಹ್ಞೂ ನಿನಗತ್ತೆ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ ಅಲ್ಲ? ಅಲ್ಲ, ನಿನಗತ್ತೆ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ?
ಇನ್ನಂಗ್ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ?
ಹ್ಞೂ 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 ಏನು ಬೆಂಡೆಕಾಯಿ ಕಲಿ ಅದನ್ನ ನೋಡಿ ಕರೆಕ್ಟಾಗಿ.
ಇನ್ನಂಗ್ ಕಲಿತಾರೆ? ಜೋಕುಮಾರ ಬ್ರೆಡ್ ಜಂಪ್ ಕೊಟ್ರೆ ತಿಂತಿದ್ದೆ ಪಿ ಜಿ ಹತ್ರ ಬಂದು.
ಏನು ಕರೆಕ್ಟಾಗಿ ಮಾಡೋದು ಕಲಿ. ತೆಗೀವಿ. ಯಾಕೇನಂತ ಏನಂತ ಹೇಳ ಯಾಕೆ?
ಏನಿಲ್ಲ ಏನಿಲ್ಲ,
ಹ್ಞೂ ಸ್ಟೇಟಸ್ ಏನೇನು ಇಟ್ಟು
ನಾನು ಇಡ್ತೀನಿ ಹೋಗು, ನಂಗೆ ಮನ್ಸು ನೋವಾಗೈತೆ, ನಾ ಇಡ್ತೀನಿ.
ಹೋಗ್ಬಿಡು. ಆಯ್ತು, ತಪ್ಪಾಯ್ತು. ತಪ್ಪು ಮಾಡಿಲ್ಲ, ಕರೆಕ್ಟಾಗಿ ಮಾಡಿಲ್ಲ ಬೆಂಡಿಕಾಯಿ ನೀನು.
ನನಗೆ ನನ್ನ ಬೆಣ್ಣೆ ಬೆಂಡೆಕಾಯಿ ತಂದಿದ್ದಲ್ಲ, ನಾ ಬೆಂಡೆಕಾಯಿ ಪಲ್ಯ ಮಾಡಿದ್ದು. ನನಗೆ ಹೇಳ್ಬೇಕಿತ್ತು ಹೋಳು ಮಾಡ್ಬೇಕಂತ, ನಾ ಹೋಳು ಮಾಡ್ತಿದ್ದೆ. ನನಗೇನು ಗೊತ್ತೈತೆ, ನಾ ಯಾವತ್ತೂ ಅಡುಗೆ ಮಾಡಿಲ್ಲಪ್ಪ, ಆಯಿತಾ? ಅಡುಗೆ ಮಾಡಿಲ್ಲ ನಾ ಯಾವತ್ತು.
ಸಾರಿ ಆಯ್ತು, ಸಾರಿ ಅಮ್ಮ, ಸಾರಿ ಆಯ್ತಾ,
ಅದೇ ಹೊಡೆಯುವಾಗ ಹೇಳ್ಬೇಕಿತ್ತು ಸಾರಿ ಅಂತ. ನಾಯಿ ಕೊಟ್ಟಾಗ ಹೊಡಿತಲ್ಲ ನನಗಲ್ಲಿ ಉಳ್ಳಾಡಿಸ್ಕೊಂಡು.
ಸಾರಿ.
ನಮ್ಮಪ್ಪ ನನಗೆ ಹೊಡೆದಿಲ್ಲ, ನಿನ್ನ ನಂಬ್ಕೊಂಬಂದಿದ್ದಕ್ಕೆ ನಾನು ಹಿಂಗೆ ಹೊಡಿತೆ ನೀನು. ಓ ನಾನು ಬಿಡು.
ನಿನ್ನ ನಿನ್ನ ತಪ್ಪಿತ್ತಿಲ್ಲ, ಕರೆಕ್ಟಾಗಿ ಮಾಡ್ಬೇಕಿತ್ತು ಬೆಂಡೆಕಾಯಿ.
ಹಾಂ, ಅದಕ್ಕೆ ತಪ್ಪು, ಕಾಲು ಮುಗಿಲ್ಲ, ನನ್ನ ತಪ್ಪೈತಿ. ಇನ್ನೊಂದ್ಸಲ ನಾ ಬೆಂಡೆಕಾಯಿ ಪಲ್ಯ ಮಾಡಲ್ಲ, ಜೋಳಿಕಾಯಿ ಪಲ್ಯ ಮಾಡಲ್ಲ, ಯಾವುದು ಮಾಡಲ್ಲ. ನಿಂಗೆ ಯಾವ್ದು ಬೇಕು ಹೋಟ್ಲ ತಿನ್.
ತಪ್ಪಾಯ್ತು ಅಂತ ಹೇಳ್ತೀನಲ್ಲ, ಸಾರಿ. ಒಂದೇಟು ಹೊಡಿ.
ಹಿಂಗೆ ಹೊಡೆದಾಗ ಹಿಂಗೆ ಹೊಡೆದಾಗ ಹಿಂಗೆ ಹೊಡೆದಾಗ ನೋವತ್ತಲ್ಲ ನಿನಗೆ? ಓ, ನಿಂದು ಚರ್ಮ, ಅದಕ್ಕೆ ನಿಂಗೆ ನೋಸ್ತದ. ನನ್ನ ಚರ್ಮ ಅಲ್ಲ ನಂದು.
ನನಗೆ ಹೊಡೆದಲ್ಲ ನೀನು,
ಹಾಂ, ಗೋಣಿ ಚೀಲದಾಗ ಹೊಲ್ದಾರ ನಂದು.
ನಾನು ಹೊಡೆದಲ್ಲ ನೀನು. ಮಕ್ಕಳು
ನಾ ಬರ್ಬೇಡ ನೀನು, ನಡೆ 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 ನಡಿ, ನಾನು ತೆಗಿಯಂಗಿಲ್ಲ.
ಏ ಡೋರ್ ತೆಗಿ, ಡೋರ್ ತೆಗಿ, ಡೋರ್ ತೆಗಿ. ನಿಂದೇ ತಪ್ಪಿತ್ತು, ನೀ ಬೆಂಡಿಕೆ ಮಾಡೋದು ಕಲಿಬೇಕಿತ್ತು. ಯಾಕ ಸ್ಟೇಟಸ್ಗಳು ಭಾಳ ಇಡಾಕತ್ತಾಳಲ್ಲ.
ತಪ್ಪು ಮಾಡ್ತಿದ್ದಾಗ್ಲೇ ನಮ್ ತಲೆ ಆಕಾಶ ನೋಡ್ತಿತ್ತು. ಈಗ ತಪ್ಪೇ ಮಾಡಿಲ್ಲ, ನೆಲ ನೋಡೋ ಸೀನೇ ಇಲ್ಲ.
ಹ್ಞೂ ನಾವೊಂದು ಹಾಕುಮ್ ತಡಿ.
ನಮ್ಮ ಹತ್ರ ಬೇಡ. ಇದನ್ನ ನಾನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಮ ಹತ್ರ ಬೇಡ.
ಏನೇ ಪವರ್ ಇರ್ಲಿ, ಅವ್ನ್ ಯಾವನೇ ಆಗ್ಲಿ, ಎಂತ ದೊಡ್ಡ ಸ್ಥಾನದಲ್ಲೇ ಇರ್ಲಿ, ಅವ್ನು ಯಾವನು ಏನು ಮಾಡಕ್ ಆಗಲ್ಲ.
M K B.
ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು.
ನಾಳೆ ಬೇರೆ ಬೆಳಗ್ಗೆ ಜಲ್ದಿ ಹೋಗ್ಬೇಕು, ವೆಡ್ಡಿಂಗ್ ಬೇರೆ ಜಲ್ದಿ ಬಾ ಅಂದಾರೆ. ಈಕಿ ಬೇರೆ ನನ್ನ ಕೂಡ ಮಾತಾಡೋಲ್ಲಾಗ್ಯಾಳ. ನಾನು ಬೆಳಗ್ಗೆ ಬೇಗ ಕೆಲಸಕ್ಕೆ ಹೋಗಬೇಕು, ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸು.